ಹಾಯ್ ಹಾಲ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೂವನ್ನು ಯಾವ ರೀತಿ ಈಸಿಯಾಗಿ ಕಟ್ಟಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ಸ್ಟಾರ್ಟ್ ಮಾಡೋಣ. ಈಗ ಎಡಗೈಯಲ್ಲಿ ಈ ರೀತಿಯಾಗಿ ದಾರನ ಲಾಕ್ ಮಾಡಿ ಇಟ್ಕೋಬೇಕು, ಓಕೆನಾ? ಹೂವನ್ನ ಈ ರೀತಿಯಾಗಿ ಈ ಕಡೆಗೊಂದು ಈ ಕಡೆಗೊಂದು ಡಿವೈಡ್ ಮಾಡ್ಕೋಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಡಿವೈಡ್ ಮಾಡ್ಕೋಬೇಕು. ಸ್ವಲ್ಪ ದಾರನ ಹೂವಿಂದ ಸ್ವಲ್ಪ ದಾರನ ಬಿಟ್ಕೋಬೇಕು, ಓಕೆ? ಎಡಗೈಯಿಂದ ಹಿಂಗೆ ಲಾಕ್ ಮಾಡ್ಕೊಂಡಾದಮೇಲೆ ಬಲಗೈಯಿಂದ ದಾರನ ಹೂವನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಫಸ್ಟಿಂದ ಕನ್ಫ್ಯೂಸ್ ಆಗಬೇಡಿ. ಎಡಗೈಯಿಂದ ಈ ರೀತಿನ ದಾರನ ಲಾಕ್ ಮಾಡಿಕೊಂಡು ಹೂವನ್ನ ಈ ರೀತಿಯಾಗಿ ಹಾಕ್ಕೊಂಡು ಎಡಗೈಯಲ್ಲಿ ಹೂವನ್ನ ಲಾಕ್ ಮಾಡಿಕೊಂಡು ದಾರನ ಹೂವನ್ನ ಒಂದು ಸುತ್ತು ದಾರನ ಲಾಕ್ ಮಾಡ್ಕೋಬೇಕು. ಹಾಗೆ ಬಲಗೈಯಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಕೈ ಬೆರಳೆಯಿಂದ ಈ ರೀತಿಯಾಗಿ ಹಿಡ್ಕೊಂಡು ಆ ಹೂವನ್ನ ಲಾಕ್ ಮಾಡ್ಕೋಬೇಕು. ತುಂಬಾ ಈಸಿ. ಬರದೇ ಇರೋರು ಎರಡು ಮೂರು ಸಲ ಒಂದೇ ಹೂವನ್ನ ಹಾಕಿ ಹಾಕಿ ಟ್ರೈ ಮಾಡಿ. ಇಲ್ಲ ಅಂದರೆ ಒಂದು ಟ್ರಿಕ್ನ ಫಾಲೋ ಮಾಡಿ. ಎರಡು ಹೂವನ್ನ ಹಂಚಿ ಕಡ್ಡಿ ಬರುತ್ತಲ್ಲ, ಅದಕ್ಕೆ ಹಿಂದೆ ಮುಂದೆ ಸೀಸ್ಕೊಂಡು ದಾರನ ದಾರನ ಹಾಕ್ಕೊಂಡು ಹಾಕ್ಕೊಂಡು ನಾನು ಹೇಳ್ಕೊಡ್ತಿದ್ದೀನಲ್ಲ, ಇದೇ ರೀತಿ ಹಾಕ್ಕೊಂಡು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ. ತುಂಬಾ ಈಸಿಯಾಗಿ ಹೂ ಕಟ್ಟೋದನ್ನು ಕಲಿಬಹುದು. ಸುಮಾರು ಜನ ಹೆಣ್ಮಕ್ಳಿಗೆ ಹೂ ಕಟ್ಟೋದಕ್ಕೆ ಬರೋದಿಲ್ಲ. ಎಲ್ಲನೂ ಜಯಿಸ್ತೀನಿ, ಎಲ್ಲನೂ ಮಾಡ್ತೀನಿ ಅನ್ನೋರು ಇದೊಂದು ಕಲಿಯದೇ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಯಾವುದನ್ನು ಕಲಿಯೋಕ್ಕಾಗಲ್ಲ ಅಂತಲ್ಲ, ಕಷ್ಟಪಟ್ಟರೇ ಮುಂದೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಇದೇ ರೀತಿಯಾಗಿ ಎಷ್ಟೊಂದು ಜನ ಕೂಡ ಹೂ ಕಟ್ಟಿನೇ ಮನೆ ಸಂಸಾರನ ನಡೆಸ್ತಾ ಇದ್ದಾರೆ ಈಗಿನ ಜನ್ರೇಷನಲ್ಲಿ. ಎಷ್ಟೋ ಜನ ಹೂ ಕಟ್ಟಿ ಮಾರೋರಿದ್ದಾರೆ, ಹೂ ಬೆಳೆದವರು ಇದ್ದಾರೆ. ಹೂವಿಂದ ಲಾಭ ಬರುತ್ತೆ ಅನ್ನೋದಾದರೆ ಯಾಕೆ ಕಲಿಬಾರ್ದು ಅಲ್ವಾ? ಮನೇಲೇ ಕೂತ್ಕೊಂಡು ದೇವರಿಗೆ ಸ್ವಲ್ಪ ಹೂ ಕಟ್ಕೊಂಡು ದೇವರಿಗೆ ಹಾಕ್ಬೋದಲ್ವಾ? ಅದಕ್ಕೆ ಈ ವಿಡಿಯೋದಲ್ಲಿ ಯೂಸ್ಫುಲ್ ಆಗಲಿ ಅಂತ ನನಗೆ ಎಷ್ಟು ಸಾಧ್ಯನೋ ಅಷ್ಟು ತೋರಿಸ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಾನು ಹೇಳ್ಕೊಟ್ಟಿರೋ ಟ್ರಿಕ್ಕಲ್ಲೇ ಫಾಲೋ ಮಾಡಿ.
ತುಂಬಾ ಈಸಿಯಾಗಿ ಹೂ ಕಟ್ಟೋದನ್ನು ಕಲಿಬಹುದು. ಓಕೆನಾ? ಚಿಕ್ಕ ಮಕ್ಕಳು ಕೂಡ ಈಗಿನ ಕಾಲದಲ್ಲಿ ಹೂ ಕಟ್ತಾ ಇದ್ದಾರೆ, ನೋಡಿದ್ದೀರಾ? ವಿದ್ಯಾಭ್ಯ ವಿದ್ಯಾಭ್ಯಾಸಕ್ಕೋಸ್ಕರ ಹೂ ಮಾರೋರು ಉಂಟು, ಕಟ್ಟೋರು ಉಂಟು ಅಲ್ವಾ? ನಮ್ಮ ಮನೇಲೇ ದೇವ್ರ ಫೋಟೋಗಳಿಗೆ ನಮ್ಮ ಮನೆ ಹತ್ರನೇ ಬೆಳೆದು ಒಂದು ಎರಡು ಮೂರು ಗಿಡಗಳ ಬೆಳೆದು ದೇವ್ರ ಫೋಟೋಕ್ಕೆ ಹಾಕ್ಬೋದಲ್ವಾ? ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿರೋದು. ಈ ಸಪೋರ್ಟ್ ನಮಗೆ ಬೇಕು, ನಿಮ್ಮ ಸಪೋರ್ಟ್ ಈಗಲೇ ಇರಲಿ ಅಂತ ಕೇಳ್ಕೊತೀನಿ. ಇದೇ ರೀತಿಯಾಗಿ ಹೂವನ್ನ ಕಟ್ಕೊಳ್ತಾ ಕಟ್ಕೊಳ್ತಾ ಹೋಗಬೇಕು. ಎಡಗೈಯಲ್ಲಿ ಲಾಕ್ ಮಾಡ್ಕೊಳ್ಳಿ, ಭದ್ರಾಗಿ ಹೂವನ್ನ ಲಾಕ್ ಮಾಡ್ಕೊಂಡು ಗಂಟು ಅಂದರೆ ಲಾಕ್ ಆಗೋವರೆಗೂ ಆ ಹೂವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಲಾಕ್ ಮಾಡ್ಕೋಬೇಕು. ಅಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿಯಾಗಿ ಫಾಲೋ ಮಾಡಿ ತುಂಬಾ ಈಸಿಯಾಗಿ ಕಲಿಬೋದು. ಓಕೆನಾ? ನಾನು ಹೇಳಿದ್ನಲ್ಲ ಮೊದಲೇ ಟ್ರಿಕ್ಕು, ಒಂದೇ ಎರಡು ಹೂವು ನಾನು ತಗೊಂಡು ಒಂದು ಸ್ವಲ್ಪ ಇಷ್ಟು ಒಂದು ಇಂಚಷ್ಟು ಹಂಚಿಕಡ್ಡಿನ ಮುರ್ಕೊಂಡು ಹಿಂದೆ ಮುಂದೆನ ಸಿಗಿಸ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ. ಬರದೇ ಹೋದವರು ಹೂವನ್ನ ಜಾಸ್ತಿ ವೇಸ್ಟ್ ಮಾಡೋಕ್ಕೋಗ್ಬೇಡಿ, ನಾನು ಹೇಳಿರೋ ಟ್ರಿಕ್ನ ಫಾಲೋ ಮಾಡಿ. ಇನ್ನೂ ಒಂಥರ ಹೂವನ್ನ ಕಟ್ತಾರೆ, ಅದ್ಯಾವ ರೀತಿ ಅಂದರೆ ಹೇಳ್ಕೊಡ್ತೀನಿ ಅದು ಯಾವ ರೀತಿ ಅಂತ. ಒಬ್ಬೊಬ್ಬರು ಒಂದೊಂದು ಥರ ಕಟ್ತಾರೆ, ನಾವು ಇದೇ ರೀತಿಯಾಗಿ ಕಟ್ಟೋದು, ಅದಕ್ಕೋಸ್ಕರ ಹೇಳ್ತಿರೋದು. ಇನ್ನೊಬ್ಬರು ಯಾವ ಥರ ಅಂದರೆ ಹೀಗೆ ಎರಡು ದಾರನ ಸುತ್ತಕೊಂಡು ಲಾಕ್ ಮಾಡ್ತಾರೆ. ಆವಾಗ ಲಾಕ್ ಮಾಡಿದಾಗ ಈ ರೀತಿಯಾಗಿ ಹೊತ್ತಿಗೆ ಹೂ ಬರಲ್ಲ, ಗ್ಯಾಪ್ ಗ್ಯಾಪ್ ಆಗೋಗುತ್ತೆ. ಆ ರೀತಿ ಕಟ್ಟೋದಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ಕಟ್ಟಿ, ನಾನು ಹೇಳ್ತಿರೋ ಪ್ರೊಸೀಜರ್ ಥರನೇ ಕಟ್ಟಿ ದಿಂಡಿಗೆ ಕಾಣುತ್ತೆ ಹೂವು, ಹಾಗೆಯೇ ಚೆನ್ನಾಗೂ ಕಾಣುತ್ತೆ. ಓಕೆನಾ? ಹಾಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಓಕೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿಲ್ಲ, ಈಗಲೇ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಇದೇ ಥರ ವೀಡಿಯೋನ ಪೋಸ್ಟ್ ಮಾಡ್ತಾನೇ ಇರ್ತೀನಿ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ಆಶೀರ್ವಾದ ನಮ್ಮ ಯೂಟ್ಯೂಬ್ ಚಾನಲ್ ಅಂದರೆ ದಿವ್ಯಶ್ರೀ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಬೇಕು. ಓಕೆನಾ? ಇನ್ನು ಸುಮಾರು ಯೂಟ್ಯೂಬ್ ಅವರು ಬೇರೆ ಬೇರೆ ರೀತಿಯಾಗಿ ಹೂ ಕಟ್ಟೋದನ್ನು ಹೇಳ್ಕೊಡ್ತಾರೆ. ನಾನು ತುಂಬಾ ಈಸಿ ಅನಿಸುತ್ತೆ, ಇದೊಮ್ಮೆ ಟ್ರೈ ಮಾಡಿ.
ಬರದೇ ಹೋದವರು ಕೂಡ ಹೂ ಕಟ್ಬೋದು. ನಾನು ಹೇಳ್ಕೊಟ್ಟಿರೋ ತಂಗೆ ಕಟ್ ನೋಡಿ, ಬರದೇ ಹೋದವ್ರಿಗೂ ಸಹ ಕಟ್ತೀರಾ. ಕಟ್ಟಿದ ಮೇಲೆ ಬಂತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಹೂ ಕಟ್ಟೋದಕ್ಕೆ ಬರುತ್ತಾ ಇಲ್ವಾ ಅಂತ ನನ್ನ ವೀಡಿಯೋ ನೋಡಿದ ಮೇಲೆ ಗೊತ್ತಾಗುತ್ತೆ ಸುಮಾರು ಜನಕ್ಕೆ. ಹೇಗನ್ನಿಸ್ತು, ಕಟ್ಬೋದು ಅನಿಸುತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ಇದೇ ರೀತಿ ನೋಡಿ ನಾನು ಇದೆಲ್ಲನೂ ಕಟ್ಟಿ ಹೆಂಡಲ್ಲಿ ತೋರಿಸ್ತೀನಿ. ಅಂದರೆ ಮೊಗ್ಗು ಹಾಗೆ ಇರೋ ಹಾಗೆ ಕಟ್ಬಿಟ್ರೆ ಚೆಂದ, ಹಾಗೆ ಹೊತ್ತಾಗೆ ಇರುತ್ತೆ. ಆದ ಒಂದು ನೈಟ್ ಈ ಹೂನ ಒಂದು ನೈಟ್ ಬಿಟ್ಟು ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಹೆಂಡಲ್ಲಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದೇ ರೀತಿಯಾಗಿ ಕಟ್ಕೊಳ್ತೀನಿ, ಓಕೆನಾ? ಒಂದಿನ ಬಿಟ್ಟು ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಒಂದಿನ ಬಿಟ್ಟು ತೋರಿಸ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿದೆ ಅಲ್ವಾ? ದಿಂಡು ಥರ ಕಾಣ್ತಾ ಇದೆ, ಮಲ್ಲಿಗೆ ದಿಂಡು ಥರ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, like, share and subscribe my channel. Divya ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ, ಬೆಳೆಸಿ, ಹಾರೈಸಿ, ಓಕೆನಾ? ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆದರೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Bye bye.